ನಟಿ ಲಾಸ್ಯ ನಾಗರಾಜ್ ಅವರ ತಾಯಿಯ ಮೇಲೆ ಹಲ್ಲೆ ನಡೆದಿದೆ ಅನ್ನೋದರ ಕುರಿತು ಮಾಹಿತಿ ಲಭ್ಯವಾಗಿದೆ. ಸ್ವಂತ ತಂಗಿಯಿಂದಲೇ ದೈಹಿಕ ಹಲ್ಲೆ ಮಾಡಿರುವ ಆರೋಪ ಕೇಳಿ ಬಂದಿರುವಂಥದ್ದು. ಡಾಕ್ಟರ್ ಸುಧಾ ನಾಗರಾಜ್ ಅವರ ಮೇಲೆ ತಂಗಿಯಿಂದಲೇ ಹಲ್ಲೆ ನಡೆದಿದೆ. ಬಸವೇಶ್ವರ ನಗರದಲ್ಲಿರೋ ನಿವಾಸದಲ್ಲಿ ಈ ಒಂದು ಘಟನೆ ನಡೆದಿದೆ. ಮಂಗಳ ಶಶಿಧರ್ ಮತ್ತು ಅವರ ಪತಿ ಶಶಿಧರ್ ರಿಂದ ಹಲ್ಲೆ ನಡೆಸಲಾಗಿದೆ ಅನ್ನೋದರ ಕುರಿತು ಈಗ ಆರೋಪ ಕೇಳಿ ಬಂದಿರುವಂಥದ್ದು. ಡ್ಯಾನ್ಸ್ ಕ್ಲಾಸ್ ವಿಚಾರಕ್ಕೆ ಸುಧಾ ಜೊತೆ ಮಂಗಳ ಕಿರಿಕ್ ಮಾಡಿಕೊಂಡಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಲಭ್ಯವಾಗಿರುವಂಥದ್ದು. ನೋಡಿ, ಇಲ್ಲಿ ಒಂದೇ ಕಟ್ಟಡದಲ್ಲಿ ಒಂದೊಂದು ಮಹಡಿಯಲ್ಲಿ ಅಕ್ಕ ತಂಗಿಯರ ಕುಟುಂಬ ವಾಸವಾಗಿದೆ. ಕೆಳಮಹಡಿಯಲ್ಲಿ ಮಂಗಳ ಕುಟುಂಬ ವಾಸವಾಗಿದ್ರೆ ಮೊದಲ ಮಹಡಿ ಮನೆಯಲ್ಲಿ ನಟಿ ಲಾಸ್ಯ ನಾಗರಾಜ್ ಮತ್ತು ಅವರ ತಾಯಿ ವಾಸವಾಗಿದ್ದಾರೆ. ಇನ್ನು ಸುಧಾ ನಾಗರಾಜ್ ಅವರು ಮೂಲತಃ ಕ್ಲಾಸಿಕಲ್ ಡ್ಯಾನ್ಸರ್. ಗ್ರೌಂಡ್ ಫ್ಲೋರ್ನ ಪಾರ್ಕಿಂಗ್ ಜಾಗದಲ್ಲಿ ಹಲವು ವರ್ಷಗಳಿಂದ ಅವರು ಡ್ಯಾನ್ಸ್ ಕ್ಲಾಸ್ ಅನ್ನ ನಡೆಸ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಪದೇ ಪದೇ ಕಿರಿಕ್ ಮಾಡ್ತಾ ಇದ್ದ ತಂಗಿ ಮಂಗಳ ತಮ್ಮ ಪತಿಯ ಜೊತೆ ಸೇರಿ ಅಕ್ಕ ಸುಧಾ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಈಗ ನಟಿ ಲಾಸ್ಯ ನಾಗರಾಜ್ ಸದ್ಯ ಕೆನಡಾದಲ್ಲಿದ್ದು ತಾಯಿ ಮೇಲೆ ಆಗಿರುವ ಹಲ್ಲೆ ಸುದ್ದಿಯನ್ನ ಮಾಧ್ಯಮಗಳಿಗೆ ಕೊಟ್ಟಿದ್ದಾರೆ. ಕೆಲವೊಂದು ಸಿಸಿಟಿವಿ ಫುಟೇಜಸ್ಗಳನ್ನ ಕೂಡ ಜೀ ಕನ್ನಡ ನ್ಯೂಸ್ನ ಎಕ್ಸ್ಕ್ಲೂಸಿವ್ನಲ್ಲಿ ನೀವು ಗಮನಿಸಬಹುದು. ಯಾವ ರೀತಿ ತಂಗಿ ಅಕ್ಕನ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋದರ ಕುರಿತು ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಬಸವೇಶ್ವರ ನಗರದಲ್ಲಿರೋ ನಿವಾಸದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಅಂದ್ರೆ ಒಂದೇ ಮಹಡಿಯಲ್ಲಿ ಇವರ ಕುಟುಂಬ ವಾಸವಾಗಿದೆ. ಕೆಳಮಹಡಿಯಲ್ಲಿ ಮಂಗಳ ಕುಟುಂಬ ವಾಸವಾಗಿದ್ರೆ ಮೊದಲ ಮಹಡಿ ಮನೆಯಲ್ಲಿ ನಟಿ ಲಾಸ್ಯ ನಾಗರಾಜ್ ಮತ್ತು ಅವರ ತಾಯಿ ವಾಸವಾಗಿದ್ದಾರೆ. ಇತ್ತ ಸುಧಾ ನಾಗರಾಜ್ ರವರು ಮೂಲತಃ ಕ್ಲಾಸಿಕಲ್ ಡ್ಯಾನ್ಸರ್. ಅವರು ಹಲವು ವರ್ಷಗಳಿಂದ ಗ್ರೌಂಡ್ ಫ್ಲೋರ್ನ ಪಾರ್ಕಿಂಗ್ ಜಾದ ಜಾಗದಲ್ಲಿ ಡ್ಯಾನ್ಸ್ ಕ್ಲಾಸ್ ಅನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಇದೇ ವಿಚಾರಕ್ಕೆ ಪದೇ ಪದೇ ತಂಗಿ ಮಂಗಳ ಕಿರಿಕ್ ಮಾಡ್ತಾ ಇದ್ರಂತೆ. ಇಲ್ಲಿ ನೀವು ಡ್ಯಾನ್ಸ್ ಹೇಳ್ಕೊಡೋ ಆಗಿಲ್ಲ, ಪಾರ್ಕಿಂಗ್ಗೆ ಜಾಗ ಬೇಕು, ಮತ್ತೊಂದು ಮಗದೊಂದು ಏನೋ ಕಿರಿಕ್ ಮಾಡ್ತಾ ಇದ್ರಂತೆ. ಅದು ವಿಕೋಪಕ್ಕೆ ತಿರುಗಿ ಪತಿಯ ಜೊತೆ ಸೇರಿ ಅಕ್ಕ ಸುಧಾ ಅವರ ಮೇಲೆ ಹಲ್ಲೆ ಮಾಡಿರುವ ಸಿಸಿಟಿವಿ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು. ಸದ್ಯ ತಾಯಿ ಮೇಲೆ ಆಗಿರುವ ಹಲ್ಲೆ ಸುದ್ದಿಯನ್ನ ನಟಿ ಲಾಸ್ಯ ನಾಗರಾಜ್ ಮಾಧ್ಯಮಗಳಿಗೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ನಟಿ ಲಾಸ್ಯ ನಾಗರಾಜ್ ಕೆನಡಾದಲ್ಲಿದ್ದಾರೆ ಅನ್ನೋದರ ಕುರಿತು ಕೂಡ ಮಾಹಿತಿ ಇರುವಂಥದ್ದು.
ಸುಧಾ ನಾಗರಾಜ್ ಅವರ ಮೇಲೆ ಸ್ವಂತ ತಂಗಿಯೇ ಹಲ್ಲೆ ಮಾಡಿರುವಂತಹ ಘಟನೆ ಇದು. ಹಲ್ಲೆಯ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ, ನೋಡಬಹುದು ನೀವು ಕೂಡ. ಕನ್ನಡದ ಹಲವಾರು ಸಿನಿಮಾಗಳಲ್ಲಿ ನಟಿಸಿರುವ ಲಾಸ್ಯ ನಾಗರಾಜ್ ಅವರ ಕುಟುಂಬದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಲಾಸ್ಯ ನಾಗರಾಜ್ ಅವರ ತಾಯಿ ಮೇಲೆ ಅವರ ಸ್ವಂತ ಸಹೋದರಿಯೇ ಹಲ್ಲೆ ಮಾಡಿದ್ದಾರೆ. ಈಗ ಹಲ್ಲೆ ಮಾಡಿರುವ ವಿಡಿಯೋ ಕೂಡ ಎಲ್ಲೆಡೆ ವೈರಲ್ ಆಗಿದ್ದು, ಈಗ ಈ ವಿಡಿಯೋವನ್ನೇ ಇಲ್ಲಿ ನಟಿ ಲಾಸ್ಯ ನಾಗರಾಜ್ ಮಾಧ್ಯಮಗಳಿಗೂ ಕೂಡ ಕೊಟ್ಟಿದ್ದು, ಈಗ ಈ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ದೂರನ್ನ ಕೊಟ್ಟಿದ್ದಾರಾ ಪೊಲೀಸರಿಗೆ ಅಥವಾ ಇಲ್ವಾ, ಏನು ಎತ್ತ ಅನ್ನೋದ್ರ ಕುರಿತು ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಲಾಸ್ಯ ನಾಗರಾಜ್ ಅವರ ತಾಯಿ, ನಾನು ಆಗ್ಲೇ ಹೇಳ್ದಂತೆ ಸುಧಾ ನಾಗರಾಜ್ ಬಸವೇಶ್ವರ ನಗರದಲ್ಲಿ ವಾಸವಾಗಿದ್ದಾರೆ. ಅದೇ ಕಟ್ಟಡದ ಒಂದು ಫ್ಲೋರ್ನಲ್ಲಿ ಸುಧಾ ಅವರ ಸಹೋದರಿ ಮಂಗಳಾ ಶಶಿಧರ್ ಕೂಡ ವಾಸವಾಗಿದ್ದಾರೆ. ಇನ್ನು ಸುಧಾ ಬಹಳ ವರ್ಷಗಳಿಂದಲೂ ಕೂಡ ಡ್ಯಾನ್ಸ್ ಕ್ಲಾಸ್ ಅನ್ನ ನಡೆಸ್ತಾ ಇದ್ರು. ಅದೇ ಕಟ್ಟಡದ ಪಾರ್ಕಿಂಗ್ ಏರಿಯಾದಲ್ಲಿ ನೃತ್ಯ ತರಬೇತಿಯನ್ನ ಮಾಡ್ತಾ ಇದ್ರು. ಈ ಕಾರಣಕ್ಕೆ ಸುಧಾ ಹಾಗೂ ಅವರ ಸಹೋದರಿ ಮತ್ತು ಸಹೋದರಿಯ ಪತಿ ಶಶಿಧರ್ ನಡುವೆ ಆಗಾಗ ಜಗಳ ನಡೀತಾನೆ ಇತ್ತಂತೆ. ಇನ್ನು ಏಪ್ರಿಲ್ ಮೂವತ್ತರಂದು ಈ ಘಟನೆ ನಡೆದಿರೋದು. ಅಂದ್ರೆ ನಿನ್ನೆ ಮಂಗಳಾ ಶಶಿಧರ್ ಹಾಗೂ ಶಶಿಧರ್ ಇಬ್ಬರು ಕೂಡ ಸುಧಾ ನಾಗರಾಜ್ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆಯ ವಿಡಿಯೋ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಪತಿ ಪತ್ನಿ ಇಬ್ಬರೂ ಸೇರ್ಕೊಂಡು ಸುಧಾ ಅವರ ಮೇಲೆ ಹಲ್ಲೆ ಮಾಡಿರೋದು ವಿಡಿಯೋದಲ್ಲೂ ಕೂಡ ಗೊತ್ತಾಗ್ತಾ ಇದೆ. ಸದ್ಯ ನಟಿ ಲಾಸ್ಯ ನಾಗರಾಜ್ ಕೆನಡಾದಲ್ಲಿದ್ದಾರೆ. ಅಲ್ಲಿಂದಲೇ ತಾಯಿಯ ಪರಿಸ್ಥಿತಿ ಬಗ್ಗೆ ಅವರು ಆತಂಕವನ್ನ ವ್ಯಕ್ತಪಡಿಸಿದ್ದು, ಬಸವೇಶ್ವರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಅಮಾನುಷ ಘಟನೆ ನಡೆದಿದೆ. ಸುಧಾ ನಾಗರಾಜ್ ನಿನ್ನೆ ಯಾವುದು ಯಾವುದೇ ದೂರನ್ನ ದಾಖಲಿಸಿರಲಿಲ್ಲ ಅನ್ನೋದರ ಕುರಿತು ಮಾಹಿತಿ ಕೂಡ ಇರುವಂಥದ್ದು. ಆದರೆ ವಿಡಿಯೋ ವೈರಲ್ ಆಗಿರುವ ಕಾರಣ ಪೊಲೀಸರೇ ದೂರು ದಾಖಲಿಸಿಕೊಂಡು ತನಿಖೆಗೆ ಮುಂದಾಗುವ ಸಾಧ್ಯತೆ ಕೂಡ ಇರುವಂಥದ್ದು. ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ ಪೂಜಾರಿ. ಯಶೋಧ, ನಟಿ ಲಾಸ್ಯ ನಾಗರಾಜ್ ತಾಯಿಯ ಮೇಲೆ ಸ್ವಂತ ತಂಗಿಯಿಂದಲೇ ಹಲ್ಲೆ ನಡೆದಿದೆ. ಅದು ಕೂಡ ಡ್ಯಾನ್ಸ್ ಕ್ಲಾಸ್ ಪಾರ್ಕಿಂಗ್ ಜಾಗದಲ್ಲಿ ಅವರು ಹೇಳ್ಕೊಡ್ತಾ ಇದ್ರು. ಈ ವಿಚಾರಕ್ಕೆ ಅವರ ನಡುವೆ ಪದೇ ಪದೇ ಗಲಾಟೆಗಳಾಗ್ತಾ ಇತ್ತು ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಯಾಕೆ ಗಲಾಟೆಗಳಾಗ್ತಾ ಇತ್ತು, ಏನಿದರ ಫುಲ್ ಡೀಟೇಲ್ಸ್ ಸ್ಟೋರಿ ಅಂತ?
ಎಸ್ ಮಧುಮಾಲ, ಕನ್ನಡದ ನಟಿ ಲಾಸ್ಯ ನಾಗರಾಜ್ ಅವರ ತಾಯಿಯ ಮೇಲೆ ಸ್ವಂತ ತಂಗಿಯೇ ದೈಹಿಕವಾಗಿ ಹಲ್ಲೆ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಡಾಕ್ಟರ್ ಸುಧಾ ನಾಗರಾಜ್ ಅವರ ಮೇಲೆ ಅವರ ಮಗಳು ಅವರ ಮಗಳಿಂದಲೇ ಹಲ್ಲೆ ಆಗಿರುವಂತದ್ದು ಈಗ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುವಂತದ್ದು. ಬಸವೇಶ್ವರ ನಗರದ ನಿವಾಸದಲ್ಲಿ ಈ ಘಟನೆ ನಡೆದಿದೆ. ಅಕ್ಕನ ಮೇಲೆ ಹಲ್ಲೆ ಮಾಡಿರುವ ಮಂಗಳ ಶಶಿಧರ್ ಮತ್ತು ಅವರ ಪತಿ ಶಶಿಧರ್ ಡ್ಯಾನ್ಸ್ ಕ್ಲಾಸ್ ವಿಚಾರಕ್ಕೆ ಸುಧಾ ಅವರ ಜೊತೆ ಮಂಗಳ ಕಿರಿಕನ್ನ ಮಾಡ್ಕೊಂಡಿದ್ದಾರೆ. ಒಂದೇ ಕಟ್ಟಡದಲ್ಲಿ ಒಂದೊಂದು ಮಹಡಿಯಲ್ಲಿ ಅಕ್ಕ ತಂಗಿಯರು ವಾಸ ಆಗಿರ್ತಾರೆ. ಕೆಳ ಮಹಡಿಯಲ್ಲಿ ಮಂಗಳ ಕುಟುಂಬ ವಾಸವಾಗಿದ್ರೆ, ಮೊದಲ ಮಹ ಮಹಡಿ ಮನೆಯಲ್ಲಿ ನಟಿ ಲಾಸ್ಯ ನಾಗರಾಜ್ ಅವರ ತಾಯಿ ವಾಸವಾಗಿದ್ದಾರೆ. ಸುಧಾ ನಾಗರಾಜ್ ಅವರು ಮೂಲತಃ ಕ್ಲಾಸಿಕ್ ಡ್ಯಾನ್ಸರ್ ಅನ್ನೋ ಮಾಹಿತಿ ಎಲ್ಲರೂ ಕೂಡ ಗೊತ್ತಿದೆ. ಯಾಕಂದ್ರೆ ಇತ್ತೀಚೆಗೆ ಆ ಒಂದು ಪ್ರಸಾರ ಆದಂತಹ ಒಂದು ಖಾಸಗಿ ರಿಯಾಲಿಟಿ ಶೋನಲ್ಲೂ ಕೂಡ ಅವರು ಲಾಸ್ಯ ನಾಗರಾಜ್ ಅವರು ಪಾಲ್ಗೊ ಪಾಲ್ಗೊಂಡಿದ್ರು. ಆ ಸಂದರ್ಭದಲ್ಲಿ ತಾಯಿ ಕೂಡ ಬಂದು ನೃತ್ಯ ಮಾಡಿ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗಿತ್ತು. ಇದೀಗ ಇವರ ಈ ಒಂದು ಆ ಹಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದಾರೆ ಗಮನಿಸಿದ್ರೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ. ಗ್ರೌಂಡ್ ಫ್ಲೋರ್ ನ ಪಾರ್ಕಿಂಗ್ ನ ಜಾಗದಲ್ಲಿ ಹಲವು ವರ್ಷ ಡ್ಯಾನ್ಸ್ ಕ್ಲಾಸ್ ನಡೆಸ್ತಿದ್ದಾರೆ. ಇದೇ ವಿಚಾರಕ್ಕೆ ಪದೇ ಪದೇ ಇವರಿಬ್ಬರ ನಡುವೆ ಕಿರಿಕ ಆಗ್ತಾನೆ ಇತ್ತು. ಆ ಕಿರಿಕಿಗೆ ಸಂಬಂಧಪಟ್ಟಂತೆ ತಂಗಳ ಅವರ ತಂಗಿ ಮಂಗಳ ಇವತ್ತು ತಮ್ಮ ಪತಿಯ ಜೊತೆ ಸೇರಿ ಅಕ್ಕ ಸುಧಾ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ನಟಿ ಲಾಸ್ಯ ನಾಗರಾಜ್ ಸದ್ಯ ಕೆನಡಾದಲ್ಲಿದ್ದು ತಾಯಿಯ ಮೇಲೆ ಆಗಿರುವಂತಹ ಹಲ್ಲೆಯ ಸುದ್ದಿಯನ್ನ ಸ್ವತಃ ಅವರೇ ಮಾಧ್ಯಮಗಳಿಗೆ ಆ ಕೊಟ್ಟಿದ್ದಾರೆ. ಆ ಈ ರೀತಿ ಆಗ್ಬಾರ್ದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಆ ದೃಶ್ಯಾವಳಿಗಳು ಎಲ್ಲವೂ ಕೂಡ ಗಮನ ಗಮನಕ್ಕೆ ಬರ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಸುಧಾ ನಾಗರಾಜ್ ಅವರು ಕೂಡ ಮಾತಾಡ್ತೀನೋ ಮಾತಾಡ್ತಾರೆ ಅನ್ನೋ ಮಾಹಿತಿ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ನೋಡೋಣ, ಈ ಒಂದು ಡ್ಯಾನ್ಸ್ ಕ್ಲಾಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುರುವಾದಂತಹ ಇವರ ಜಗಳ ಪೊಲೀಸ್ ಸ್ಟೇಷನ್ ಮೆಟ್ಟಲೇರುತ್ತಾ ಅಥವಾ ಅವರೇ ಕೂತು ಬಗೆಹರಿಸ್ಕೊಳ್ತಾರ ಅನ್ನೋದನ್ನ ಕಾದು ನೋಡ್ಬೇಕು Madhumala.
Yes, thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಒಟ್ಟಾರೆಯಾಗಿ ಕಾದು ನೋಡಬೇಕು. ನಮ್ಮ ಪ್ರತಿನಿಧಿ ಹೇಳಿದಂತೆ ಅವರೇ ಏನಾದರೂ ಕೂತು ಬಗೆಹರಿಸಿಕೊಳ್ಳುವ ಚಾನ್ಸಸ್ ಇದೆಯಾ ಅಥವಾ ಈ ಒಂದು ವಿಚಾರ ಪೊಲೀಸ್ ಠಾಣೆ ಮೆಟ್ಟಿಲೇರುವ ಸಾಧ್ಯತೆ ಏನಾದರೂ ಇದೆಯಾ ಅನ್ನೋದರ ಕುರಿತಾಗಿ. ಒಂದು ಕಡೆ ಸದ್ಯ ಲಾಸ್ಯ ನಾಗರಾಜ್ ಕೆನಡಾದಲ್ಲಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಅವರೇನಾದರೂ ವಾಪಸ್ ಬಂದು ಬಗೆಹರಿಸುವ ಸಾಧ್ಯತೆ ಇದೆಯಾ ಅಥವಾ ದೂರೇನಾದರೂ ಕೊಡ್ತಾರಾ ಅಥವಾ ಪೊಲೀಸರೇ ಈ ವಿಡಿಯೋ ವೈರಲ್ ಆದ ನಂತರ ಅವರೇ ದೂರನ್ನ ದಾಖಲಿಸಿಕೊಂಡು ತನಿಖೆಗೆ ಮುಂದಾಗುವ ಸಾಧ್ಯತೆ ಏನಾದರೂ ಇದೆಯಾ ಅನ್ನೋದರ ಕುರಿತು ಕೂಡ ಕಾದು ನೋಡಬೇಕು. ಇನ್ನು ನಟಿ ಲಾಸ್ಯ ನಾಗರಾಜ್ ಕನ್ನಡದ ಮಂಗಳವಾರ ರಜಾ ದಿನ, ಲೈಫ್ is beautiful, Shivraj Kumar ನಟನೆಯ ವೇದ, ಇನ್ನೂ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸದ್ಯ ಅವರು ಕೆನಡಾದಲ್ಲಿದ್ದು ಅಲ್ಲಿ ಸಿನಿಮಾ ತರಬೇತಿಯನ್ನ ಪಡೆದುಕೊಳ್ತಾ ಇದ್ದಾರೆ ಅನ್ನೋದರ ಕುರಿತು ಮಾಹಿತಿ ಕೂಡ ಇದ್ದು, ತಾಯಿ ಮೇಲೆ ಹಲ್ಲೆ ಆಗಿರುವ ಬಗ್ಗೆ ಸದ್ಯಕ್ಕೆ ತೀವ್ರ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ.
ಎಸ್, ಈ ಕುರಿತು ಮಾತನಾಡೋದಕ್ಕೆ ನಮ್ಮ ಜೊತೆ ಸ್ವತಃ ನಟಿ ಲಾಸ್ಯ ನಾಗರಾಜ್ ಅವರ ತಾಯಿ ಸುಧಾ ನಾಗರಾಜ್ ರವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ಕಾರ,
ನಮಸ್ತೆ, ಹೇಳಿ.
ಹೇಗಿದ್ದೀರಾ ಮೇಡಮ್? ಮೊದಲನೇದಾಗಿ
ಹ್ಮ್ ಇಲ್ಲ, ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ತುಂಬ ನೋವು, ಬ್ಯಾಕ್ ಪೈನು, ಬೆನ್ನೆಲ್ಲ.
ಹ್ಮ್ ಅಂದ್ರೆ ನಿನ್ನೆ ಆಗಿದ್ದು ಘಟನೆ ಇದು ಅಂತ ನಮಗ್ ಗೊತ್ತಾಗಿದೆ. ಏಕಾಏಕಿ ಬಂದು ಅವರು ಹಲ್ಲೆ ಮಾಡ್ತಾ ಇರೋ ದೃಶ್ಯಾವಳಿಗಳನ್ನ ಕೂಡ ನೋಡ್ತಾ ಇದ್ದೀವಿ. ಯಾವ ವಿಚಾರಕ್ಕೆ ಅಂದ್ರೆ ಯಾವ ರೀತಿ ಗಲಾಟೆ ಆಗ್ತಾ ಇತ್ತು ನೀವು ಡ್ಯಾನ್ಸ್ ಹೇಳ್ಕೊಡೋ ವಿಚಾರಕ್ಕೆ?
ಹ್ಞೂ
ಏನಾಯ್ತು ನಿನ್ನೆ ಸಡನ್ ಆಗಿ ಅಂತ?
ಡ್ಯಾನ್ಸ್ ಹೇಳ್ಕೊಡೋದು ಅದು ಗಲಾಟೆ ಗಲಾಟೆ ಅಂತ ಸುಮ್ಮನೆ ಎಲ್ಲಾರುನು ಗಲಾಟೆ ಇಲ್ಲ ಅಂತಾರೆ.
ಹ್ಮ್
ಅಕ್ಕಪಕ್ಕದವರೆಲ್ಲ ಯಾರು ಗಲಾಟೆ ಮಾಡಲ್ಲ, ಯಾರೂ ಇಲ್ಲ, ಇವರೇನೆ ನಮ್ಮ ಮನೆಯವರಾಗಿ ಈ ಥರ ಮಾಡ್ತಾರೆ ಅಂತ ನೆವರ್ ಎಕ್ಸ್ಪೆಕ್ಟೆಡ್.
ಹ್ಮ್ ಹ್ಮ್
ಗಲಾಟೆ ಗಲಾಟೆ ಅಂತಾರೆ, ಏನು ಗಲಾಟೆ ಗಲಾಟೆ. ಒನ್ ಅವರ್ ತಗೊಳ್ತೀವಿ ವೀಕ್ಲಿ ಟೂ ಡೇಸು ಆ ಥರ.
ಹ್ಮ್
ಒನ್ ಅವರ್ಗೆ ಗಲಾಟೆ ಅಂದರೆ ನಮ್ಮ ಪಕ್ಕದಲ್ಲೇ ಎಲ್ಲ ಫುಲ್ಲು ಇದಿದೆ, ಟ್ರಾಫಿಕ್ಕು ಎಲ್ಲ, ಆ ಸೌಂಡ್ಸ್ ಎಲ್ಲ ಆ ಸೌಂಡ್ಸ್ ನಮ್ಮದೇನು ಸೌಂಡು.
ಹ್ಮ್ ಅಂದ್ರೆ ಅವ್ರು ಏನು ಇಲ್ಲಿ ಡ್ಯಾನ್ಸ್ ಹೇಳ್ಕೊಡ್ಬೇಡಿ, ನಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಏನಾದ್ರು ಹೇಳ್ತಿದ್ರಾ?
ಹಾಂ, ಡ್ಯಾನ್ಸ್ ಹೇಳ್ಕೊಡ್ಬಾರ್ದು, ಡ್ಯಾನ್ಸ್ ಹೇಳ್ಕೊಡ್ಬಾರ್ದು ಅಂತ.
ಹ್ಮ್
ಅದು ನಾನು ಏಯ್ಟಿ ಫೈವಿಂದ ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪ ಇರುವಾಗಿಂದ ನಾನು ಏಯ್ಟಿ ಫೈವಿಂದನೂ ರಿಜಿಸ್ಟ್ರೇಷನ್ ಆಗಿದೆ, ಇಲ್ಲೇ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೀನಿ.
ಹ್ಮ್
ಮತ್ತು ಮನೆ ತೊಗೊಳ್ಳುವಾಗ್ಲೂ ಅಷ್ಟೇ, ಡ್ಯಾನ್ಸ್ ಹೇಳ್ಕೊಡೋದಾದರೆ ಮಾತ್ರ ತೊಗೊಳ್ತೀವಿ, ಇಲ್ಲಾಂದರೆ ಬೇಡ ಅಂತ.
ಹ್ಮ್
ಅವಾಗೆಲ್ಲ ಒಪ್ಕೊಂಡ್ಬಿಟ್ಟು ಆಮೇಲೆ ಇವಾಗಂತಾರೆ ಎಲ್ಲಿ ರೈಟಿಂಗಲ್ಲಿ ಇದೆಯಾ ತೋರಿಸಿ ಅಂತಾರೆ.
ಹ್ಮ್ ಹ್ಮ್
ತಂಗಿ ಭಾವ ಇದ್ಕೊಂಡು ಆವಾಗ ಹಂಗೆ ಮಾತಾಡ್ಬಿಟ್ಟು ಮಾತಿನಲ್ಲಿದ್ದಾಗ ನಮಗೇನು ಗೊತ್ತಿತ್ತು ಈ ಥರ ಅಂತಾರೆ ಅಂತ.
ಹ್ಮ್ ಹ್ಮ್ ಅಂದ್ರೆ ಈ ಜಗಳ ಸ್ಟಾರ್ಟ್ ಆಗಿದ್ದು ಯಾವಾಗಿಂದ ಮೇಡಮ್?
ಬಿಲೀವ್ ಮಾಡ್ಬೇಕು, ಅಕ್ಕ ತಂಗಿಯರ ಹತ್ರ ಬಿಲೀವ್ ಮಾಡ್ಬೇಕು.
ನೀವು ಡ್ಯಾನ್ಸ್ ಹೇಳ್ಕೊಡ್ಬೇಡಿ ಅಂತ ನಿಮ್ಮ ತಂಗಿ ಯಾವಾಗಿಂದ ಹೇಳೋದಕ್ಕೆ ಶುರು ಮಾಡಿದ್ರು?
ಅವಾಗವಾಗ ಅವಾಗವಾಗ ನಡೀತಾ ಇರುತ್ತೆ ಇದು ಅಡ್ಡ ಅದಡ್ಡ ಎಲ್ಲ.
ಹ್ಮ್
ನಾವು ಬಿಟ್ಕೊಡ್ತೀವಿ, ಪಕ್ಕದಲ್ಲಿ ಸೇರಿಕೊಂಡು ಕಾರ್ ಬರೋದಕ್ಕೆ ಎಲ್ಲದಕ್ಕೂ ಬಿಟ್ಕೊಡ್ತೀವಿ, ಗೇಟ್ ಓಪನ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೂ ಅವ್ರದ್ದು ಗಲಾಟೆ.
ನಿನ್ನೆ ಏನಾಯ್ತು ಮೇಡಮ್? ಇದ್ದಕ್ಕಿದ್ದಾಗೆ ಅವರು ಆ ರೀತಿ ಬಂದು ಹಲ್ಲೆ ಮಾಡೋದಕ್ಕೆ ಏನಾದರೂ ಅದಕ್ಕೂ ಮುನ್ನ ಮಾತಾಡಿದ್ರಾ ನೀವು? ಏನಾಯ್ತು ನಿನ್ನೆ ಎಕ್ಸಾಕ್ಟ್ ಆಗಿ ಅಂತ?
ಅದೇ ಅವ್ರು ಹೇಳಿದ್ರು, ಮುಂದ್ಗಡೆ ಮೇಲ್ಗಡೆ ಕಟ್ಕೊಳ್ಳಿ ನೀವು ಡ್ಯಾನ್ಸ್ ಕ್ಲಾಸ್ಗೆ, ಕೆಳಗಡೆ ಮಾಡಬೇಡಿ ಅಂದರು. ನಿಮ್ಮ ಜಾಗ ಇದೆಯಲ್ಲ ಅದು ಮಾಡ್ಕೊಳ್ಳಿ ಅಲ್ಲಿ ಹಾಲು ಅಂತ.
ಹ್ಮ್ ಹ್ಮ್
Started constructing the hall, dancing hall.
hmm
So ಅದ್ರದ್ದು ಅಂದರೆ ನೈಂಟಿ ಒನ್ನಲ್ಲಿ ಕಟ್ಟಿರೋದು ಸ್ವಲ್ಪ ವೀಕ್ ಇದೆ, ಅದು ಗೊತ್ತು ನಮಗೆ. ನಾವು ಇಂಜಿನಿಯರಿಂಗ್ ಎಲ್ಲ ಇಂಜಿನಿಯರ್ನ ಕನ್ಸಲ್ಟ್ ಮಾಡಿ ಎಲ್ಲ ಫುಲ್ಲುನು ಥರೋ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲ ಮಾಡಿ ಗೋಡೆ ಮೇಲೆ ಗೋಡೆ ಬರೋ ಹಂಗೆ ಮಾಡಿಕೊಂಡು ಮೇಲೆ ಶೀಟ್ ಹಾಕೋಂಗೆ ಏನೋ ಮಾಡ್ಕೊಂಡಿದ್ವಿ, ಆ ಥರ ಪ್ಲ್ಯಾನ್ ಮಾಡಿದ್ವಿ.
ಹ್ಮ್
ಮುಂದ್ಗಡೆ ಶೀಟು ಆ ಥರ, ಗೋಡೆ ಬೇಡ ಅಂತ ಮುಂದ್ಗಡೆ ಫ್ರಂಟ್ಗೆ.
ಹ್ಮ್ ಹ್ಮ್
ಹ್ಮ್ ಅದು ಸ್ಟ್ರೆಂತ್ ಇರಲ್ಲ ಅಂತ ಬಾಲ್ಕನಿ ಮೇಲೆ.
ಹ್ಮ್
ಈ ಥರ ಎಲ್ಲ ಪ್ಲ್ಯಾನ್ ಮಾಡಿತ್ತು. ಆದ್ರೂ ಬಂದು ಆ ಆ ಸರ್ಟಿಫಿಕೇಟ್ ಬೇಕು, ನಾನು ಒಬ್ಬಳೇ ಇದ್ದೀನಿ ಇಲ್ಲಿ, ಆ ಸರ್ಟಿಫಿಕೇಟ್ ಬೇಕು, ಅದು ತೊಗೊಂಡು ಬನ್ನಿ, ಇದು ತೊಗೊಂಡು ಬನ್ನಿ, ತೋರಿಸಿ ಅಂತ.
ಹ್ಮ್ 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 ಹ್ಮ್
ಸರಿ, ಸರ್ಟಿಫಿಕೇಟ್ ತಾನೇ ಮಾಡಿಸೋಣ ಅಂತ. ಆಮೇಲೆ ಹೆಂಗಿದ್ರು ಇಂಜಿನಿಯರಿಗೆ ಹೇಳಬೇಕಾಯ್ತು, ಅವ್ರು ಬರ್ತಾರೆ ಆಮೇಲೆ ಮಾಡಿ ಮಾಡ್ತೀವಿ.
ಹ್ಮ್ ಹ್ಮ್
ಏನೇನೋ ಸುಮ್ಮನೆ ಮಾತು ಮಾತು ಬೆಳೆದು
ಹ್ಮ್
ಕೈ ಮಾಡಿದ್ರು.
ಸೊ ನಿಮ್ಮ ಮಗಳು ಇಲ್ಲ, ಅವರು ಕೆನಡಾದಲ್ಲಿದ್ದಾರೆ ಅನ್ನೋದು ಗೊತ್ತಾಯ್ತು.
ಹ್ಞೂ
ನೀವೇನಾದರೂ ದೂರು ಕೊಟ್ರಾ ಪೊಲೀಸ್ ಸ್ಟೇಷನ್ಗೆ?
ಇಲ್ಲ, ನಾನು ಮನೆಯವರಲ್ವ ಅಂತ ನಾನು ಬಿಟ್ಬಿಡ್ತೀನಿ, ಬೇಡ ಕಣೋ ಅಂತ ನಾನು ಹೇಳ್ತಾ ಇದ್ದೆ. ನಾನು ಚಾನಲ್ಗೂ ಬೇಡ, ಹೊರಗಡೆ ಬೇಡ, ಫ್ಯಾಮಿಲಿ ತಾನೇ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೂ ಅವಳು ಹತ್ತು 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 ಬೆಳಗ್ಗೆಯಿಂದ ಹತ್ತು ಹತ್ತು ಅಮ್ಮ ನಾನು ಬರ್ತಾ ಇದ್ದೀನಿ ಅಂತ ಬರ್ತಾ ಇದ್ದಾಳೆ ಅವಳು.
ಹ್ಮ್ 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 ಈಗ ಅವರು ಬಂದಮೇಲೆ ನೀವು ಕೇಸ್ ಕೊಡಬೇಕು ಅಂತ ಏನಾದರೂ ಇದ್ದೀರಾ?
ನನಗೆ ಮನೆ ಮನೆಯಲ್ಲಿ ಆ ಥರ ಮಾಡಬೇಕು ಅಂತ ನಂಗೆ ಇಷ್ಟ ಇಲ್ಲ. ಆದ್ರೂ ಈ ಟಾರ್ಚರ್ ಎಷ್ಟು ವರ್ಷಗಳಿಂದ ನಡೀತಾ ಇದೆ.
ಹ್ಮ್ ಹ್ಮ್
ಮನೆಯವರಾಗಿ ಈ ಥರ ಮಾಡ್ತಾರೆ ಅಂತ never expected.
yes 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 thank you madam, thank you so much Zee Kannada News ಜೊತೆ ಮಾತನಾಡಿದ್ದಕ್ಕಾಗಿ.
ಹ್ಞೂ.
ಎಸ್, ಇದಿಷ್ಟು ಸುಧಾ ನಾಗರಾಜ್ ಅವರು ಮಾತನಾಡಿದಂತಹ ಮಾತುಗಳು. ಅವರು ಮಾತನಾಡ್ತಾ ಇರೋದು ನೋಡಿದ್ರೆ ಅವ್ರಿಗೆ ದೂರು ಕೊಡೋದೆಲ್ಲ ಇಷ್ಟ ಇಲ್ಲ, ಅವರವರೇ ಕೂತು ಮನೆಯವರೇ ಕೂತು ಬಗೆಹರಿಸಿಕೊಳ್ಳುವ ಸಾಧ್ಯತೆ ಇದೆ. ನೋಡೋಣ.